ಹಾಗೆ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಅಂತ ಆ ಮುಂದಿನ ನಾಮವು ಹೇಳ್ತಾ ಇದೆ. ಹಾಗಾಗಿ ಅಂದ್ರೆ ಇದನ್ನೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ದೇವತೆಗಳೂ ಸಹ ತಮಗೆ ತಮ್ಮ ಯುದ್ಧದಲ್ಲಿ ರಾಕ್ಷಸರ ಜೊತೆಗೆ ತಮಗೆ ಯುದ್ಧವು ಉಂಟಾದಾಗ ಆ ಯುದ್ಧದಲ್ಲಿ ಉಂಟಾಗಿರ್ತಕ್ಕಂತಹ ತೊಂದರೆಯನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ಅದೇ ಗಣಪತಿಯನ್ನು ಆಶ್ರಯಿಸಿದ್ದರು. ಆ ಮಹಾಗಣಪತಿಯ ಒಂದು ಅನುಗ್ರಹದಿಂದ ಒಂದು ಕ್ಷಣದಲ್ಲಿ ಆ ವಿಘ್ನಯಂತ್ರವು ಧ್ವಂಸವಾಗಿ ನಂತರ ಅವರಿಗೆ ಕಾರ್ಯಸಿದ್ಧಿ ಅನ್ನುವುದು ಉಂಟಾಯಿತು. ಆದ್ದರಿಂದಲೇ ಗಣಪತಿಗೆ ನಾವು ಸಿದ್ಧಿವಿನಾಯಕ ಅಂತ ಹೇಳುವುದರ ಅರ್ಥವು ಅದೇ, ನಮಗೆ ಸಿದ್ಧಿಯನ್ನು ಉಂಟು ಮಾಡುವಂಥವನು, ನಮಗೆ ಇರತಕ್ಕಂತಹ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಸಿದ್ಧಿಯನ್ನು ಉಂಟು ಮಾಡತಕ್ಕಂಥವನು ಅಂತ ಆ ಒಂದು ಮಾತಿನ ಅರ್ಥ. ಆದ್ದರಿಂದ ಅಂತಹ ಆ ಒಂದು ಗಣಪತಿಯ ಆರಾಧನೆಯನ್ನು ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಎಲ್ಲರೂ ಮಾಡಿಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ದೊಡ್ಡವರಿರ್ಬೋದು, ಚಿಕ್ಕವರಿರ್ಬೋದು, ಚಿಕ್ಕ ಮಕ್ಕಳು ಸಹ ಓದಬೇಕು ಅಂತಂದ್ರೆ ಮೊದಲು ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಂಡು, ಪರೀಕ್ಷೆ ಬಂತು ಅಂತಂದ್ರೆ ಗಣಪತಿಗೆ ನಮಸ್ಕಾರ ಮಾಡಿಕೊಂಡು ನನಗೆ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕು ಅಂತ ಹೇಳಿ ಗಣಪತಿಗೆ ಪ್ರಾರ್ಥನೆ ಮಾಡಿಕೊಂಡು ಪರೀಕ್ಷೆಗೆ ಹೋಗುವುದಿದೆ. ಹೀಗೆಲ್ಲ ದೊಡ್ಡವರಿಂದ ಚಿಕ್ಕವರ ತನಕ ಎಲ್ಲರೂ ಗಣಪತಿಯ ಒಂದು ಆರಾಧನೆಯನ್ನು ವಿಶೇಷವಾಗಿ ಮಾಡುವುದುಂಟು. ಬೇರೆ ಬೇರೆ ರೂಪಗಳಲ್ಲಿ ಆ ಮಹಾಗಣಪತಿಯ ಆರಾಧನೆಯನ್ನು ಮಾಡತಕ್ಕಂತಹ ಒಂದು ಕ್ರಮ ಹಿಂದಿನ ಕಾಲದಿಂದಲೂ ಸಹ ಬಂದಿದೆ. ಹಾಗಾಗಿ ಅಂತಹ ಮಹಾಗಣಪತಿಯ ಆ ವರಸಿದ್ಧಿ ವಿನಾಯಕ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ನಮ್ಮ ಗುರುಗಳು ಹಿಂದೆ ಮಾಡಿದರು. ಆ ದೇವರಿಗೆ ಇವತ್ತಿನ ದಿವಸ ಪುನಃ ಕುಂಭಾಭಿಷೇಕವನ್ನು ಮಾಡಿ ಆ ದೇವರ ಸನ್ನಿಧಿಯಲ್ಲಿ ಎಲ್ಲರಿಗೂ ಸಹ ಒಳ್ಳೆಯದಾಗಬೇಕು ಮತ್ತು ಎಲ್ಲರಿಗೂ ಸಹ ಎಲ್ಲ ರೀತಿಯ, ಇಲ್ಲಿ ಭಕ್ತರೆಲ್ಲರಿಗೂ ಸಹ ಎಲ್ಲ ರೀತಿಯ ಒಂದು ಅಭಿವೃದ್ಧಿಯು ಉಂಟಾಗಬೇಕು, ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಎಲ್ಲ ರೀತಿಯ ಒಂದು ಸಿದ್ಧಿಯನ್ನು ಸಹ ಭಗವಂತ ಅನುಗ್ರಹಿಸಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಈ ದೇವಸ್ಥಾನದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳ ಬಗ್ಗೆ ಅವರು ವರದಿಯನ್ನು ಒಪ್ಪಿಸಿದರು. ಅದರೊಳಗೆ ಪ್ರತಿ ವರ್ಷ ಅನೇಕ ವಿಧವಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ನಿರಂತರ ಮಾಡಲಾಗ್ತಾ ಇದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದೇ ರೀತಿಯಾದ ಕಾರ್ಯಕ್ರಮಗಳು ಅದು ಒಂದು ದೇವಸ್ಥಾನದಲ್ಲಿ ನಿತ್ಯ ಪೂಜೆ, ದೇವರ ಸನ್ನಿಧಿಯಲ್ಲಿ ನಿತ್ಯ ಪೂಜೆ ನಡೆಯುವುದರ ಜೊತೆಗೆ ಈ ರೀತಿಯಾದಂತಹ ಬೇರೆ ಬೇರೆ ಕಾರ್ಯಕ್ರಮಗಳು, ಆ ದೇವರಿಗೆ ಸಂಬಂಧಪಟ್ಟಂತಹ ಆ ಸ್ತೋತ್ರಗಳು ಮತ್ತು ಚರಿತ್ರೆಗಳ ಪಠನೆ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ಪ್ರತಿ ವರ್ಷವೂ ಆಯಾ ಸಮಯದಲ್ಲಿ ಆಗ್ತಾ ಇರಬೇಕು ಮತ್ತು ಜನರೆಲ್ಲರೂ ಸಹ ಅದರಲ್ಲಿ ಭಾಗವಹಿಸ್ತಾ ಇರಬೇಕು. ದೇವಸ್ಥಾನ ಅಂತಂದ್ರೆ ಅಲ್ಲಿ ನಾವು ದೇವರ ದರ್ಶನವನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗುವುದರ ಜೊತೆಗೆ ನಮ್ಮ ಸನಾತನ ಧರ್ಮಕ್ಕೆ, ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತಹ ಉತ್ತಮವಾದಂತಹ ವಿಷಯಗಳನ್ನು ಕಲಿತುಕೊಳ್ಳುವಂತಹ ಒಂದು ಕೇಂದ್ರವೂ ಸಹ ಆಗಿರಬೇಕು ದೇವಸ್ಥಾನ ಅಂತಂದ್ರೆ. ಹಾಗೆ ನಾವು ದೇವಸ್ಥಾನವನ್ನು ನಡೆಸಬೇಕು. ಅಲ್ಲಿ ದೇವರು, ದೇವರ ಪೂಜೆ, ದೇವರ ಅನುಗ್ರಹವನ್ನು, ದೇವರ ದರ್ಶನ ಮಾಡುವುದು ಇತ್ಯಾದಿಗಳ ಜೊತೆಗೆ ಅಲ್ಲಿ ನಮ್ಮ ಧರ್ಮದ ಒಂದು ವಿಶಿಷ್ಟವಾದಂತಹ ಸಂಸ್ಕಾರಗಳನ್ನು ಸಹ ನಾವು ಅಲ್ಲಿಗೆ ಹೋದರೆ ನಮಗೆ ಗೊತ್ತಾಗಬೇಕು. ಅಂತಹ ಒಂದು ಕಾರ್ಯಗಳು ಸಹ ಆವಾಗವಾಗ ಆಯಾ ಸಂದರ್ಭಕ್ಕೆ ತಕ್ಕಂತೆ ದೇವಸ್ಥಾನದಲ್ಲಿ ನಡೀತಾ ಇರಬೇಕು. ಮತ್ತೆ ಅದರಲ್ಲಿ ಎಲ್ಲರೂ ಸಹ ಭಾಗವಹಿಸ್ತಾ ಇರಬೇಕು. ತದ್ವಾರ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬತಕ್ಕಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ, ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ದೇವಸ್ಥಾನವು ಇದೇ ರೀತಿಯಾಗಿ ಇತೋಪಿ ಇನ್ನೂ ವಿಶೇಷವಾಗಿ ಅಧಿಕವಾದಂತಹ ಅಭಿವೃದ್ಧಿಯನ್ನೂ ಸಹ ಹೊಂದಲಿ. ತದ್ವಾರ ಆ ಮಹಾಗಣಪತಿಯ ಅನುಗ್ರಹ ನಿಮಗೆಲ್ಲರಿಗೂ ಸಹ ವಿಶೇಷವಾಗಿ ಪ್ರಾಪ್ತವಾಗಿ ಎಲ್ಲ ಕಾರ್ಯಗಳೂ ಸಹ ನಿರ್ವಿಘ್ನವಾಗಿ ನಡೆದು ಫಲಕಾರಿಯಾಗಿ ಆಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿಯ ಅಧ್ಯಕ್ಷರು ಮತ್ತು ಖಜಾಂಚಿಗಳು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಮತ್ತು ಎಲ್ಲ ಸದಸ್ಯರು ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾವು ನಮ್ಮ ವಿಶೇಷವಾದಂತಹ ಆಶೀರ್ವಾದಗಳನ್ನು ತಿಳಿಸ್ತಾ, ಇಲ್ಲಿ ಇವತ್ತು ಈ ಒಂದು ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷವಾದಂತಹ ಸೇವೆಗಳನ್ನು ಮಾಡಿಸ್ತಾ ದೇವರ ಅನುಗ್ರಹಕ್ಕೆ ಪಾತ್ರರಾಗತಕ್ಕಂತಹ ಎಲ್ಲ ಭಕ್ತರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ನಮ್ಮ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಉದ್ಘಾಟ್ಯ ಯೋಗಕಲಯಾ ಹೃದಯಾಬ್ಜಕೋಶಂ ಧನ್ಯೈಶ್ಚಿರಾದಪಿ ಯಥಾರುಚಿ ಗೃಹ್ಯಮಾಣಃ ಯಃ ಪ್ರಸ್ಫುರತ್ಯವಿರತಂ ಪರಿಪೂರ್ಣರೂಪಃ ಶ್ರೇಯಃ ಸ ಮೇ ದಿಶತು ಶಾಶ್ವತಿಕಂ ಮುಕುಂದಃ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಸನಾತನ ಧರ್ಮದ ಉದ್ಧಾರವನ್ನು ಮಾಡಿ ಎಲ್ಲರಿಗೂ ಶ್ರೇಯೋ ಮಾರ್ಗವನ್ನು ಉಪದೇಶ ಮಾಡಿ ಎಲ್ಲರನ್ನೂ ಧರ್ಮಾನುಷ್ಠಾನವನ್ನು ಮಾಡುವಂತೆ ಪ್ರೇರಣೆಯನ್ನು ಮಾಡಿ ಸನ್ಮಾರ್ಗೋಪದೇಶವನ್ನು ಮಾಡಿ ಅನುಗ್ರಹವನ್ನು ಮಾಡಿದ್ದಾರೆ. ಅವರು ಪ್ರಧಾನವಾಗಿ ಒಂದು ಉಪದೇಶವನ್ನು ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತಹ ವಿಷಯ, ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಹೇಳಿದ್ದಾರೆ. ಅಂದರೆ ಏನು? ನಿನಗೆ ಸಿಕ್ಕಿರುವಂತಹ ಅಮೂಲ್ಯವಾದಂತಹ ಸಮಯದಲ್ಲಿ ಬೇರೆ ಯಾವುದ್ಯಾವುದೋ ಪ್ರಯೋಜನವಿಲ್ಲದೆ ಇರುವಂತಹ ಕೆಲಸಗಳನ್ನು ಮಾಡುವುದು ಬೇಡ. ನಿಜವಾಗಲೂ ನಿನಗೆ ಯಾವುದರಿಂದ ಪ್ರಯೋಜನ ಉಂಟಾಗುತ್ತೋ ಅಂತಹ ಭಗವದ್ಭಜನೆಯನ್ನು ಮಾಡು ಎಂಬುದಾಗಿ ಆ ಮಾತಿನ ಅರ್ಥ. ಜೀವನದಲ್ಲಿ ಸಂಪೂರ್ಣವಾಗಿ ಏನು ಕಿಂಚಿತ್ತೂ ಧರ್ಮಾನುಷ್ಠಾನವಿಲ್ಲದೆ, ಏನು ಭಗವದ್ ಆರಾಧನೆ ಇಲ್ಲದೆ, ಕೇವಲ ವ್ಯವಹಾರದಲ್ಲೇ ಮುಳುಗಿ ಅದನ್ನೇ ಮಾಡ್ತಾ ಇರುವುದು ಬೇಡ. ಅದನ್ನು ಮಾಡಬೇಕು, ಆದರೆ ಎಲ್ಲಿವರೆಗೆ ಮಾಡಬೇಕು ಅಂತಂದರೆ ಜೀವನಕ್ಕಾಗಿ ಅದನ್ನು ಮಾಡಲಿಲ್ಲ ಅಂತಂದರೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಒಂದಿಷ್ಟು ವ್ಯವಹಾರವನ್ನು ಮಾಡಲೇಬೇಕಾಗುತ್ತೆ ಪ್ರತಿಯೊಬ್ಬ ಮನುಷ್ಯ. ಆದ್ದರಿಂದ ಎಲ್ಲಿವರೆಗೆ ಅದನ್ನು ಮಾಡಬೇಕೋ ಅಲ್ಲಿವರೆಗೆ ಮಾಡಿ ಉಳಿದ ಸಮಯದಲ್ಲಿ ಪಾರಮಾರ್ಥಿಕವಾದಂತಹ ಪ್ರಯೋಜನವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅದಕ್ಕಾಗಿ ವಿಶೇಷವಾದಂತಹ ಒಂದು ಪ್ರಯತ್ನವನ್ನು ಮಾಡಬೇಕು ಎಂಬುದು ಆ ಮಾತಿನ ಒಂದು ಅರ್ಥ.
ಇನ್ನೊಂದೇನು ಅಂತಂದರೆ, ಇಂತಹ ಒಂದು ಧಾರ್ಮಿಕ ಆಚರಣೆಗಳಾಗಲಿ ಮತ್ತು ಭಗವಂತನ ಆರಾಧನೆ ಆಗಲಿ, ಇದೆಲ್ಲವೂ ಯಾವಾಗೋ ವಯಸ್ಸಾದ ಮೇಲೆ ಮಾಡ್ಕೊಳ್ತೀವಿ ಅಂತಂದರೆ ಆಗುವಂತಹ ಕೆಲಸ ಅಲ್ಲ ಅದು. ಕೆಲವರೆಲ್ಲ ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ, ಇವಾಗ ನಮಗೆಲ್ಲ ಕೆಲಸ ಮಾಡುವುದು ಅದೆಲ್ಲ ಈ ದೇವತಾರಾಧನೆ ಇತ್ಯಾದಿಗಳನ್ನೆಲ್ಲ ಮಾಡಬೇಕು ಅಂತಂದರೆ ನಮಗೆಲ್ಲ ಕಷ್ಟ, ಇದೆಲ್ಲ ನಾವು ವಯಸ್ಸಾದ ಮೇಲೆಲ್ಲ ರಿಟೈರ್ ಆದ ಮೇಲೆ ಆವಾಗ ಇನ್ಯಾವ ಕೆಲಸವೂ ಇರುವುದಿಲ್ಲ ನಮಗೆ. ಆಗ ರಿಟೈರ್ ಆದಮೇಲೆ ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತೀವಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಕೆಲವರು. ಹಾಗೆ ಮಾಡಿಕೊಂಡು ಇವಾಗ ನಮಗೆ ಸಮಯ ಇಲ್ಲ, ಅಲ್ಲ ರಿಟೈರ್ ಆದ ಮೇಲೆ ಯಾಕೆ ಇವಾಗಲೇ ಮಾಡಿ ಅಂತಂದರೆ ಇವಾಗ ನಮಗೆ ಸಮಯ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂದರೆ ಈಗ ಸಮಯ ಇಲ್ಲ ಅಂತ ಅವರು ತಿಳ್ಕೊಂಡಿದ್ದಾರೆ, ಆದರೆ ಇವಾಗಲೂ ಸಮಯ ಇದ್ದೇ ಇದೆ. ಆದರೆ ಇರುವ ಸಮಯದಲ್ಲಿ ಸಂಪೂರ್ಣವಾಗಿ ವ್ಯವಹಾರದಲ್ಲೇ ಮುಳುಗಿ ಅದನ್ನೇ ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯ ಇದೆ, ಈಗಲೂ ಒಂದು ಸ್ವಲ್ಪ ಸಮಯ ಸಿಕ್ಕೇ ಸಿಗುತ್ತೆ ಎಲ್ಲರಿಗೂ. ಆ ಸಮಯದಲ್ಲಿ ಏನಾದರೂ ಒಂದು ಭಗವದ್ ಆರಾಧನೆಯನ್ನು, ಏನಾದರೂ ಒಂದು ಒಳ್ಳೆ ಧಾರ್ಮಿಕ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು ಇವಾಗಲೂ. ಆದರೆ ನಮಗದು ಸಾಧ್ಯವಿಲ್ಲ ಅಂತ ತಿಳ್ಕೊಂಡು ಅದನ್ನೆಲ್ಲ ನಾವು ವಯಸ್ಸಾದ ಮೇಲೆ ಮಾಡ್ಕೊಳ್ತೀವಿ, ಆಮೇಲೆ ಮಾಡ್ತೀವಿ, ಆಮೇಲೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಹೇಳ್ತಾ ಇದ್ದರೆ ಏನಾಗುತ್ತೆ ಅಂತ ಕೇಳಿದರೆ, ಅದಕ್ಕೆ ಹಿಂದಿನವರು ಒಂದು ಸುಂದರವಾದಂತಹ ದೃಷ್ಟಾಂತ ಕೊಟ್ಟಿದ್ದಾರೆ, ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಒಂದು ಶ್ಲೋಕ ಇದೆ ಸಂಸ್ಕೃತದಲ್ಲಿ, ರಾತ್ರಿರ್ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಭಾಸ್ವಾನ್ ಉದೇಶ್ಯತಿ ಹಸಿಷ್ಯತಿ ಪಂಕಜಶ್ರೀಹಿ ಅಂತ. ಅಂದರೆ ಏನು, ಇದು ಒಂದು ಚಿಂತನೆ ಮನಸ್ಸಿನಲ್ಲಿ ನಡೀತಾ ಇತ್ತು. ಈ ರೀತಿಯಾದಂತಹ ಒಂದು ಚಿಂತನೆ ಯಾರ ಮನಸ್ಸಿನಲ್ಲಿ ನಡೀತಾ ಇತ್ತು ಅಂತಂದರೆ ಒಂದು ದುಂಬಿಯ ಮನಸ್ಸಿನಲ್ಲಿ ನಡೀತಾ ಇತ್ತು. ಆ ದುಂಬಿ ಎಲ್ಲಿತ್ತು ಅಂತಂದರೆ ಒಂದು ಕಮಲದ ಒಳಗೆ ಇತ್ತು. ಆ ದುಂಬಿ ಏನು ಮಾಡಿತು ಅಂತಂದರೆ, ಸ್ವಲ್ಪ ಹೊತ್ತಿನಲ್ಲಿ ಸೂರ್ಯಾಸ್ತಮಯ ಆಗಲಿದೆ. ಆ ಸೂರ್ಯಾಸ್ತಮಯ ಆಯಿತು ಅಂತಂದರೆ ಕಮಲ ಮುಚ್ಚೋಗುತ್ತೆ. ಆ ಸಮಯಕ್ಕೆ ಈ ದುಂಬಿ ಒಂದೇನೋ ಒಂದು ಮಕರಂದಕ್ಕೋಸ್ಕರ ಆ ಹೂವಿನ ಒಳಗೆ ಹೋಯಿತು. ಒಳಗೆ ಹೋಗಿ ಆ ಒಳಗೆ ಆ ಮಕರಂದವನ್ನು ಆಸ್ವಾದನೆ ಮಾಡ್ತಾ ಇತ್ತು. ಆ ಮಕರಂದವು ಅತ್ಯಂತ ಮಧುರವಾಗಿತ್ತು. ಅದನ್ನು ಆಸ್ವಾದನೆ ಮಾಡುವುದರಲ್ಲಿ ಅದಕ್ಕೆ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಅಷ್ಟೊತ್ತಿಗೆ ಸೂರ್ಯಾಸ್ತಮಯ ಆಗೋಗುತ್ತೆ, ಆ ಕಮಲ ಮುಚ್ಚೋಗುತ್ತೆ. ಅದಕ್ಕೆ ಸಮಯ ಗೊತ್ತಾಗಲಿಲ್ಲ. ಒಳಗೆ ಆ ಮಕರಂದವನ್ನು ಆಸ್ವಾದನೆ ಮಾಡುವಾಗ ಸಮಯ ಗೊತ್ತಾಗಲಿಲ್ಲ. ಮನುಷ್ಯನಿಗೆ ಹಾಗೆ, ಲೋಕದಲ್ಲೂ ಹಾಗೆ ಇರುವುದು. ಆ ಸುಖವನ್ನು ಅನುಭವಿಸ್ತಾ ಇರುವಾಗ ಸಮಯ ಗೊತ್ತಾಗುವುದಿಲ್ಲ. ಏನಾದರೂ ಒಂದು ದುಃಖ ಬಂದ ತಕ್ಷಣ ಒಂದೊಂದು ಕ್ಷಣವೂ ಸಹ ಇವನಿಗೆ ಒಂದೊಂದು ಯುಗದಂತೆ ಕಾಣ್ತಾ ಇರುತ್ತೆ. ಇದು ಯಾವಾಗ ಮುಗಿಯುತ್ತೆ, ಯಾವಾಗ ಮುಗಿಯುತ್ತೆ, ಇದರಿಂದ ಯಾವಾಗ ಹೊರಗೆ ಬರುವುದು ಅಂತ ಅನಿಸ್ತಾ ಇರುತ್ತೆ.
ಹೀಗೆ ಆ ದುಂಬಿಗೂ ಹಾಗೆ ಆಯಿತು. ಒಳಗಿದ್ದು ಚೆನ್ನಾಗಿ ಆ ಒಂದು ಮಕರಂದವನ್ನು ಅನುಭವಿಸ್ತಾ ಇತ್ತು. ಅದಕ್ಕೆ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಸೂರ್ಯಾಸ್ತಮಯ ಆಗೋಯಿತು, ಕಮಲ ಮುಚ್ಚೋಯಿತು. ಸ್ವಲ್ಪ ಹೊತ್ತಾದ ಮೇಲೆ ತಾನು ಮನೆಗೆ ಹೋಗಬೇಕು ಅಂತ ಜ್ಞಾಪಕ ಬಂತು ಆ ದುಂಬಿಗೆ. ಹೊರಗೆ ಬರಬೇಕು ಅಂತ ಪ್ರಯತ್ನ ಮಾಡಿದಾಗ ಹೊರಗೆ ಬರುವಂತಹ ಮಾರ್ಗವೇ ಕಾಣಲಿಲ್ಲ. ಎಲ್ಲಿಂದ ಹೊರಗೆ ಬರುವುದು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಯಾಕೆ ಈ ಥರ ಆಯಿತು ಅಂತ ಯೋಚನೆ ಮಾಡಿದಾಗ ಗೊತ್ತಾಯಿತು, ಓ ಬಹುಶಃ ಸೂರ್ಯಾಸ್ತಮಯ ಆಗೋಯಿತು, ಅದಕ್ಕಾಗಿ ಕಮಲ ಮುಚ್ಚೋಯಿತು, ಹಾಗಾಗಿ ನನಗೀಗ ಹೊರಗೆ ಹೋಗಲಿಕ್ಕೆ ಜಾಗ ಇಲ್ಲ, ಮಾರ್ಗವೇ ಮುಚ್ಚೋಯಿತು ಅಂತ ಅದಕ್ಕೆ ಗೊತ್ತಾಯಿತು. ಹಾಗಿದ್ದರೆ ಏನು ಮಾಡುವುದೀಗ ಅಂತ ಪ್ರಶ್ನೆ ಬಂದಾಗ ಹೀಗೆ ಯೋಚನೆ ಮಾಡ್ತಾ ಇತ್ತು ಆ ದುಂಬಿ. ಏನು, ರಾತ್ರಿರ್ಗಮಿಷ್ಯತಿ, ಎದೇನು ಈಗ ಹೊರಗೆ ಹೋಗ್ಲಿಕ್ಕಾಗದೇ ಇದ್ದರೂ ಸ್ವಲ್ಪ ಹೊತ್ತು ಇದರೊಳಗೇನೆ ಇದ್ಬಿಟ್ರೆ ರಾತ್ರಿ ಕಳೆದು ಹೋಗುತ್ತೆ, ರಾತ್ರಿ ಮುಗಿಲೇಬೇಕು. ರಾತ್ರಿರ್ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ, ಮುಂದೆ ಹಗಲು ಬೆಳಗ್ಗೆ ಆಗೇ ಆಗುತ್ತೆ. ಆವಾಗ ಏನಾಗುತ್ತೆ, ಭಾಸ್ವಾನ್ ಉದೇಶ್ಯತಿ. ಭಾಸ್ವಾನ್ ಅಂದರೆ ಸೂರ್ಯ, ಸೂರ್ಯೋದಯ ಆಗೇ ಆಗುತ್ತೆ. ಇನ್ನು ಸ್ವಲ್ಪ ಹೊತ್ತಾದ ಮೇಲೆ, ಒಂದಿಷ್ಟು ಗಂಟೆಗಳಾದ ಮೇಲೆ ಸೂರ್ಯೋದಯ ಹೇಗಾದರೂ ಹಾಗೇ ಆಗುತ್ತೆ. ಹಸಿಷ್ಯತಿ ಪಂಕಜ ಶ್ರೀಹಿ ಅಂತ, ಪಂಕಜ ಅಂತಂದರೆ ಕಮಲ ಅಂತ ಅರ್ಥ. ಆ ಕಮಲವು ಮತ್ತೆ ಸೂರ್ಯೋದಯ ಆದ ತಕ್ಷಣ ಹೇಗಾದರೂ ಅರಳುತ್ತೆ. ಆ ಅರಳಿದ ಮೇಲೆ ನಾನು ಮತ್ತೆ ನನ್ನ ಇದರಿಂದ ಹೊರಗೆ ಹೋಗಿ ನನ್ನ ಮನೆಗೆ ನಾನು ಹೋಗಬಹುದು ಅಂಥೇಳಿ ಯೋಚನೆ ಮಾಡ್ತಾ ಇತ್ತು ಒಳಗೆ ಅದು ಕೂತ್ಕೊಂಡು. ಆದರೆ ಯಾವಾಗಲೂ ನಾವು ಅಂದ್ಕೊಂಡ ಹಾಗೆ ಎಲ್ಲ ನಡೆಯುತ್ತೆ ಅಂತ ಹಾಗೇನಿಲ್ಲ, ಹಾಗೆ ಯಾವತ್ತೂ ಆಗುವುದಿಲ್ಲ. ಎಷ್ಟೋ ವಿಷಯಗಳನ್ನು ಮನುಷ್ಯ ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ, ಹೀಗಾಗುತ್ತೆ, ಹಾಗಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ಮನಸ್ಸಲ್ಲಿ. ಆದರೆ ಕೊನೆಗಾಗುವುದು ಮಾತ್ರ ಇವನ ಕರ್ಮ ಯಾವ ರೀತಿಯಾಗಿದೆಯೋ, ಇವನ ಕರ್ಮಕ್ಕೆ ತಕ್ಕಂತೆ ಈಶ್ವರ ಹೇಗೆ ಸಂಕಲ್ಪ ಮಾಡ್ತಾನೋ ಅದೇ ಕೊನೆಗೆ ನಡೆಯುತ್ತೆ ಹೊರತು ನಾವು ಅಂದ್ಕೊಂಡಿದ್ದೆಲ್ಲ ನಡೆಯುವುದಿಲ್ಲ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮನುಷ್ಯ ಏನು ಅಂದ್ಕೊಂಡಿರ್ತಾನೋ ಅದು ನಡೀತಾ ಇರುತ್ತೆ ಕೆಲವೊಂದು ಸಲ. ಆದರೆ ಹಾಗೇ ಆಗುತ್ತೆ ಅಂತ ಯಾವತ್ತೂ ಹೇಳೋಕ್ಕಾಗೋದಿಲ್ಲ. ನಿಯಮೇನ ನಾನು ಹೇಳಿದ ಹಾಗೆ ಎಲ್ಲ ಆಗುತ್ತೆ ಅಂತ ಯಾರು ಯಾವ ಮನುಷ್ಯನೂ ಹೇಳೋಕ್ಕಾಗೋದಿಲ್ಲ. ಇಲ್ಲೂ ಅದೇ ಪರಿಸ್ಥಿತಿ ಬಂತು. ಇದು ಒಳಗೆ ಯೋಚನೆ ಮಾಡ್ತಾ ಇತ್ತು, ಬೆಳಗ್ಗೆ ಆದ ತಕ್ಷಣ ಮನೆಗೆ ಹೋಗ್ಬೋದು ಅಂತ ಯೋಚನೆ ಮಾಡ್ತಾ ಇತ್ತು. ಆದರೆ ಅಷ್ಟೊತ್ತಿಗೆ ಏನಾಯಿತು ಅಂತಂದರೆ, ಇತ್ತಂ ವಿಚಿಂತಯತಿ ಕೋಶಗತೆ ದ್ವಿರೇಫೆ. ಕೋಶ ಅಂದರೆ ಆ ಕಮಲ, ಆ ಕಮಲದ ಒಳಗೆ ಇರುವಂತಹ ದ್ವಿರೇಫ ಅಂದರೆ ಆ ದುಂಬಿ. ಅದು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರಲು ಏನಾಯಿತು ಅಂತಂದರೆ, ಹಾ ಹಂತ ಹಂತ ನಳಿನೀಂ ಗಜ ಉಜ್ಜಹಾರ ಅಂತ. ಏನಾಯಿತು ಅಷ್ಟೊತ್ತಿಗೆ ಅಂತಂದರೆ, ಆ ಸರೋವರದಲ್ಲಿ, ಈ ಕಮಲದ ಹೂವು ಯಾವ ಸರೋವರದಲ್ಲಿತ್ತೋ ಅಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಒಂದು ಆನೆ ಬಂತು.
ಆ ಆನೆ ನೀರೊಳಗೆ ಇಳಿದು, ಆ ಆನೆಗೆ ನೀರಿನಲ್ಲಿ ಸ್ನಾನ ಮಾಡುವುದಂದರೆ ಬಹಳ ಇಷ್ಟ. ನೀರಲ್ಲಿ ಅದೇನು ಮಾಡುತ್ತೆ ಅಂದರೆ, ನೀರಲ್ಲಿ ಇಳಿದು ಆ ನೀರನ್ನು ಆ ಕಡೆ ಈ ಕಡೆ ಮಾಡಿ, ಆ ಸೊಂಡಲ್ಲಿ ನೀರನ್ನು ಹಾರಿಸಿ ಅದು ಮಾಡಿ ಇದು ಮಾಡಿ ಎಲ್ಲ ಮಾಡ್ತಾ ಇರುತ್ತೆ, ಹಾಗೆಲ್ಲ ಮಾಡುತ್ತೆ. ಈ ಆನೆ ನೀರೊಳಗೆ ಇಳಿದು ಏನು ಮಾಡುತ್ತು ಅಂತಂದರೆ, ಎದುರುಗಡೆ ಈ ಕಮಲದ ಮೊಗ್ಗಿತ್ತು. ತಕ್ಷಣ ಅದನ್ನು ಸೊಂಡಲ್ಲಿ ಹಿಡಿದು ಅದನ್ನು ಎತ್ತಿ ಅಲ್ಲಿಂದ ಕಿತ್ತು ದೂರಕ್ಕೆ ಬಿಸಾಡ್ತು. ಅದು ಹೋಗಿ ನೀರಿಂದ ಹೊರಗೆಲ್ಲೋ ಹೋಗಿ ಬಿತ್ತು ಅಷ್ಟೇ. ಅಲ್ಲಿಗೆ ಮತ್ತೆ ಇನ್ನು ಆ ಒಳಗಿರುವಂತಹ ದುಂಬಿ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ.